ಓಕೆ, ಮುಂದಿನ ಸುದ್ದಿಯನ್ನು ನೋಡ್ತಾ ಹೋಗೋಣ. ಸಾಮಾಜಿಕ ಜಾಲತಾಣಗಳಲ್ಲಿ ಇತ್ತೀಚೆಗೆ ನಕಲಿ ಖಾತೆಗಳದ್ದೇ ದೊಡ್ಡ ಹಾವಳಿ ಆಗಿದೆ. ಈಗ ಫೇಕ್ ಅಕೌಂಟ್ ಕ್ರಿಯೇಟ್ ಆಗಿರೋದು ಬೆಳಗಾವಿಯ SP ಭೀಮಾಶಂಕರ್ ಅವರ ಹೆಸರಲ್ಲಿ. ಬೆಳಗಾವಿಯ SP ಭೀಮಾಶಂಕರ್ಗೂ ನಕಲಿ ಖಾತೆಯ ಬಿಸಿ ತಟ್ಟಿದೆ. IPS ಅಧಿಕಾರಿಗಳ ಹೆಸರಲ್ಲಿ ನಕಲಿ ಫೇಸ್ಬುಕ್ ಖಾತೆಗಳನ್ನ ಸೃಷ್ಟಿ ಮಾಡಿದ್ದಾರೆ. ಈ ರೀತಿಯಾಗಿ ನಕಲಿ ಖಾತೆಗಳನ್ನ ಸೃಷ್ಟಿ ಮಾಡಿ ಫೇಕ್ ಅಕೌಂಟ್ಗಳ ಮೂಲಕವಾಗಿ ವಂಚನೆ ಮಾಡ್ತಾ ಇದ್ರು ಆರೋಪಿಗಳು. ಆ ಆರೋಪಿಗಳ ಬಂಧನ ಆಗಿದೆ. ರಾಜಸ್ಥಾನ ಮೂಲದ ವ್ಯಕ್ತಿಯನ್ನ ಬಂಧಿಸಿದ್ದಾರೆ. ಪೊಲೀಸರಿಂದ ಆತನ ವಿಚಾರಣೆ ಕೂಡ ಮಾಡಲಾಗಿದೆ. ನಕಲಿ ಖಾತೆ ತೆರೆದ ಬಗ್ಗೆ ಎಫ್ಐಆರ್ ಕೂಡ ದಾಖಲು ಮಾಡಿದ್ರು ಬೆಳಗಾವಿ SP. Gadag, Mandya SP ಹೆಸರಲ್ಲೂ ಕೂಡ ನಕಲಿ ಖಾತೆ ಸೃಷ್ಟಿಯಾಗಿದೆ. ಗದಗ ಜಿಲ್ಲೆಯ SP, Mandya ಜಿಲ್ಲೆ SP ಹೆಸರಲ್ಲೂ ಕೂಡ ನಕಲಿ ಖಾತೆ ಸೃಷ್ಟಿಯಾಗಿರೋದು ಆತಂಕಕ್ಕೆ ಕಾರಣ ಆಗಿದೆ. ಈ ರೀತಿಯಾಗಿ ಉನ್ನತ ದರ್ಜೆಯ ಅಧಿಕಾರಿಗಳ ಹೆಸರಲ್ಲಿ ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡಿ ವಂಚನೆ ಎಸಗ್ತಾ ಇದ್ದಂಥ ಆರೋಪಿಗಳನ್ನ ಬಂಧನ ಮಾಡ್ತಾ ಇದ್ರೂ ಕೂಡ ಇಂತಹ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡುವಂತವರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ನಕಲಿ ಖಾತೆಗಳಿಂದ ಮೋಸ ಹೋಗದಿರಿ ಅಂತ SP ಭೀಮಾಶಂಕರ್ ಮನವಿ ಮಾಡಿಕೊಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.